ಸರ್ ಹೇಳಿ, ಇವತ್ತು ಲೋಕಾಯುಕ್ತ ವಿಚಾರಣೆಗೆ ಬ
ಲೋ ಲೋಕಾಯುಕ್ತದವರು ಹದಿನೈದು ದಿನ ಹಿಂದೆ ನೋಟಿಸ್ ಕೊಟ್ಟಿದ್ರು.
ಹಾ
ಇವತ್ತು ಮೂರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾದ್ರೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅವ್ರಿಗೆ. ಅವ್ರು ಏನೇನು ಕೇಳಿದ್ರು ಅದೆಲ್ಲ ಕೊಟ್ಟಿದ್ರು.
ಈ ಹಿಂದೆ ಮೂರು ನೋಟಿಸ್ ಕೊಟ್ಟಿದ್ರು, ವಿಚಾರಣೆಗೆ ಹಾಜರಾಗ್ಲಿರ್ಲಿಲ್ಲ.
ಇಲ್ಲ, ಮೂರು ನೋಟಿಸ್ ಕೊಟ್ಟಿದ್ರು, ಬರೋಕ್ಕೆ ಸಾಧ್ಯ ಆಗಿಲ್ಲ. ಇದು ಫೈನಲ್ ನೋಟಿಸ್ ಕೊಟ್ಟಿದ್ರು, ಮೂರನೇ ತಾರೀಕು ಬರಬೇಕಂತ, ಮೂರುವರೆ ಗಂಟೆಗೆ ಬರಬೇಕಂತ. ಮೂರು ಗಂಟೆಗೆ ಬಂದೆ, ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀನಿ. ಸ್ಟೇಟ್ಮೆಂಟ್ ಮಾಡಿದರೆ ಸ್ಟೇಟ್ಮೆಂಟ್ ಮಾಡಿ.
ಈಗ ಡಿ ಎ ಕೇಸ್ ಅಡಿ ಏನ್ ಕೇಳಿದ್ರು ಅಂತ ಹೇಳಿ ಸರ್.
ಏನೇನು ಅವ್ರು ಕೇಳಿದಾರೋ ಅದು ಕೊಟ್ಟಿದ್ದೀವಿ. ಮಾಧ್ಯಮದ ಹೇಳೋಕ್ಕಾಗ್ತದೆ ಅದು ಏನೇನು ಕೊಟ್ಟಿದ್ದೀವಿ, ಏನೇನು ಮಾಡಿದ್ದಾರೆ ಅಂತ.
ಹಾ
ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅವ್ರ ಸ್ಟೇಟ್ಮೆಂಟ್ಗೆ ಅಗತ್ಯ ಏನೇನು ಮಾಹಿತಿ ಕೇಳಿದ್ರು ಅದೆಲ್ಲ ಮಾಹಿತಿನ ಕೊಟ್ಟಿದ್ದಾರೆ.
ಈಗ ಮತ್ತೆ ಯಾವಾಗಾರು ಬರಕ್ ಹೇಳಿದಾರ ಹೇಗೆ?
ತಿರ್ಗಿ ಅಗತ್ಯ ಇದ್ರೆ ಕರಿತೀವಿ ಅಂತ ಹೇಳಿದ್ದಾರೆ. ಅದು ಕರೆದ್ರೆ ಬರ್ತೀನಿ, ಕರೆದ್ರೆ ಬರ್ತೀನಿ.
Okay sir, thank you.
Sir sir ಇನ್ನು sir sir Zameer sir Zameer sir ಇನ್ನೊಂದು
ಏನ? ಹಾ, ಕೇಳು ಏನು?
ಯಾವ್ದೇನ್ ಒಬ್ಬ ನಿಮ್ ಮಗ ಮೂವಿ ಒಂದ್ ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ ಡ್ರೋನ್ ಹಾರ್ಸಕ್ ಹೋಗಿ ಆ, ಒಂದಿಷ್ಟು ಆಗ್- ನೀವು ಅಲ್ಲ, ನಿಮ್ ಗಮನಕ್ಕೆ ಏನೋ ಬಂತಾ ಸರ್ ಅದು?
ಅದೇನೋ ಡ್ರೋನ್ ಕಳ್ಕೊಂಡು.
ಗಮನಕ್ಕೆ ಬಂತು ಅದು. ಈಗ ಡ್ರೋನ್ ಅಂದ್ರೆ ಅವ್ರ ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡ್ಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, ಡ್ರೋನ್ ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ ಡ್ರೋ ಡ್ರೋನ್ ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳಿ ಮಾಹಿತಿ ಬಂತು. ಈಗ ಅವ್ನ ಹೈಟ್ಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರು ಏನು ಮಾಡ್ತಾರೆ ಸರ್? ಆರೋಪ ಇಲ್ಲ, ಒಂದು ನಿಮಿಷ.
ಏ ಶೋ ಏ ಇರು.
ಹಂಗೂ ಅವನು ಅವನಿಗೆ ನಮ್ಮ ಮಗ, ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು.
ಹೌದು.
ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಿ ಅಂತ ಮಗ ಒಪ್ಕೊಂಡಿದ್ದಾನಂತಲ್ಲ, ಮಗ ಒಪ್ಕೊಂಡಿದ್ದಾನಂತೆ ಅವ್ನು ಕೊಡ್ತೀನಿ ಅಂತ.
ಹಾ
ಯಾರ್ದಾನೆ ಇರ್ಲಿ, ಈಗ ಬಡವಂದಿನ ನಷ್ಟ ಆದ್ರೆ ಕೊಡಲ್ಲ ಅಂತ ಹೇಳಕ್ಕಾಗ್ತದ?
ಹೌದು
ಸರ್, ಅವನು ಏನು ಆರೋಪ ಮಾಡ್ತಿಲ್ಲ.
ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ.
ಹೌದು.
ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗ್ಬೇಕು. ಈಗ ಡೌನ್ ಅಂದ್ರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗೋದು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಬೇಕು. ಯಾವ ಹೈಟಲ್ಲಿ ಹೋಗ್ಬೇಕು, ಏನು ಮಾಡ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ.
ಹೌದು.
ಹಂಗಾಗಿ ಮಗನೇ ಹೇಳಿದಾರಂತೆ, ಅವ್ನು ಏನು ಡ್ಯಾಮೇಜ್ ಆಗಿದೆ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಿ ಅಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿದ್ರೆ ಸಹಾಯ ಮಾಡು.
ಸರ್ ಹೇಳಿ, ಇವತ್ತು ಲೋಕಾಯುಕ್ತ ವಿಚಾರಣೆಗೆ ಬ
ಲೋ ಲೋಕಾಯುಕ್ತದವರು ಹದಿನೈದು ದಿನ ಹಿಂದೆ ನೋಟಿಸ್ ಕೊಟ್ಟಿದ್ರು.
ಹಾ
ಇವತ್ತು ಮೂರನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಅವ್ರು ಸ್ಟೇಟ್ಮೆಂಟ್ ಮಾಡಬೇಕಾದ್ರೆ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ವಲ್ಪ ಮಾಹಿತಿ ಬೇಕಾಗಿತ್ತು ಅವ್ರಿಗೆ. ಅವ್ರು ಏನೇನು ಕೇಳಿದ್ರು ಅದೆಲ್ಲ ಕೊಟ್ಟಿದ್ರು.
ಈ ಹಿಂದೆ ಮೂರು ನೋಟಿಸ್ ಕೊಟ್ಟಿದ್ರು, ವಿಚಾರಣೆಗೆ ಹಾಜರಾಗ್ಲಿರ್ಲಿಲ್ಲ.
ಇಲ್ಲ, ಮೂರು ನೋಟಿಸ್ ಕೊಟ್ಟಿದ್ರು, ಬರೋಕ್ಕೆ ಸಾಧ್ಯ ಆಗಿಲ್ಲ. ಇದು ಫೈನಲ್ ನೋಟಿಸ್ ಕೊಟ್ಟಿದ್ರು, ಮೂರನೇ ತಾರೀಕು ಬರಬೇಕಂತ, ಮೂರುವರೆ ಗಂಟೆಗೆ ಬರಬೇಕಂತ. ಮೂರು ಗಂಟೆಗೆ ಬಂದೆ, ಅರ್ಧ ಗಂಟೆ ಮುಂಚೆನೇ ಬಂದಿದ್ದೀನಿ. ಸ್ಟೇಟ್ಮೆಂಟ್ ಮಾಡಿದರೆ ಸ್ಟೇಟ್ಮೆಂಟ್ ಮಾಡಿ.
ಈಗ ಡಿ ಎ ಕೇಸ್ ಅಡಿ ಏನ್ ಕೇಳಿದ್ರು ಅಂತ ಹೇಳಿ ಸರ್.
ಏನೇನು ಅವ್ರು ಕೇಳಿದಾರೋ ಅದು ಕೊಟ್ಟಿದ್ದೀವಿ. ಮಾಧ್ಯಮದ ಹೇಳೋಕ್ಕಾಗ್ತದೆ ಅದು ಏನೇನು ಕೊಟ್ಟಿದ್ದೀವಿ, ಏನೇನು ಮಾಡಿದ್ದಾರೆ ಅಂತ. ಅವ್ರು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಅವ್ರ ಸ್ಟೇಟ್ಮೆಂಟ್ಗೆ ಅಗತ್ಯ ಏನೇನು ಮಾಹಿತಿ ಕೇಳಿದ್ರು ಅದೆಲ್ಲ ಮಾಹಿತಿನ ಕೊಟ್ಟಿದ್ದಾರೆ.
ಈಗ ಮತ್ತೆ ಯಾವಾಗಾರು ಬರಕ್ ಹೇಳಿದಾರ ಹೇಗೆ?
ತಿರ್ಗಿ ಅಗತ್ಯ ಇದ್ರೆ ಕರಿತೀವಿ ಅಂತ ಹೇಳಿದ್ದಾರೆ. ಅದು ಕರೆದ್ರೆ ಬರ್ತೀನಿ, ಕರೆದ್ರೆ ಬರ್ತೀನಿ.
Okay sir, thank you.
Sir sir ಇನ್ನು sir sir Zameer sir Zameer sir ಇನ್ನೊಂದು
ಏನ? ಹಾ, ಕೇಳು ಏನು?
ಯಾವ್ದೇನ್ ಒಬ್ಬ ನಿಮ್ ಮಗ ಮೂವಿ ಒಂದ್ ಮಾಡ್ತಿದ್ದಾರೆ. ಆ ಮೂವಿನಲ್ಲಿ ಒಬ್ಬ ಹುಡುಗ ಡ್ರೋನ್ ಹಾರ್ಸಕ್ ಹೋಗಿ ಆ, ಒಂದಿಷ್ಟು ಆಗ್- ನೀವು ಅಲ್ಲ, ನಿಮ್ ಗಮನಕ್ಕೆ ಏನೋ ಬಂತಾ ಸರ್ ಅದು?
ಅದೇನೋ ಡ್ರೋನ್ ಕಳ್ಕೊಂಡು.
ಗಮನಕ್ಕೆ ಬಂತು ಅದು. ಈಗ ಡ್ರೋನ್ ಅಂದ್ರೆ ಅವ್ರ ಒಂದು ಜಾಬ್ ಅವ್ರದ್ದು. ಈಗ ಫಿಲ್ಮ್ ಒಂದು ಶೂಟಿಂಗ್ ಮಾಡ್ಬೇಕಾದ್ರೆ ಕ್ಯಾಮ್ರಾಮನ್ದು ಒಂದು ಜಾಬ್ ಇರ್ತದೆ, ಡ್ರೋನ್ ಅವ್ರದ್ದು ಒಂದು ಕೆಲಸ ಇರ್ತದೆ. ಅವನೇನೋ ಹೈಟ್ ಜಾಸ್ತಿ ಹೈಟ್ ಏನೋ ಹೋಗ್ಬಿಟ್ಟು ಆ ಡ್ರೋ ಡ್ರೋನ್ ಏನೋ ಹಾಳಾಗಿದೆ, ಡ್ಯಾಮೇಜ್ ಆಗಿದೆ ಅಂತ ಹೇಳಿ ಮಾಹಿತಿ ಬಂತು. ಈಗ ಅವ್ನ ಹೈಟ್ಗೆ ಹೋಗಿ ಅವ್ನು ಡ್ಯಾಮೇಜ್ ಮಾಡ್ಕೊಂಡ್ರೆ ಯಾರು ಏನು ಮಾಡ್ತಾರೆ ಸರ್? ಆರೋಪ ಒಂದ್ ನಿಮಿಷ, ಹಂಗೂ ಅವನು ಅವನಿಗೆ ನಮ್ಮ ಮಗ ನನಗೂ ಗೊತ್ತಿಲ್ಲ, ನಾನು ಕೇಳಿ ಬಂದಿದ್ದು ನಾನು.
ಏ ಶೋ ಏ, ಇದು ಹೌದು.
ಅದೇನು ಅವನು ನಷ್ಟ ಆಗಿದೆ, ಆ ನಷ್ಟ ನಾನು ಕೊಡ್ತೀನಿ ಅಂತ ಮಗ ಒಪ್ಕೊಂಡಿದ್ದಾನಂತಲ್ಲ, ಮಗ ಒಪ್ಕೊಂಡಿದ್ದಾನಂತೆ ಅವ್ನು ಕೊಡ್ತೀನಿ ಅಂತ.
ಹಾ. ಹೌದೌದು.
ಯಾರ್ದಾನ ಇರ್ಲಿ, ಈಗ ಬಡವಂದಿನ ನಷ್ಟ ಆದ್ರೆ ಕೊಡಲ್ಲ ಅಂತ ಹೇಳಕ್ಕಾಗ್ತದ?
ಹೌದು.
ಸರ್, ಅವನು ಏನು ಆರೋಪ ಮಾಡ್ತಿಲ್ಲ.
ಈಗ ಅವ್ನು ತಪ್ಪು, ಈಗ ತಪ್ಪು ಅವನದೇ.
ಹೌದೌದು.
ಅವನು ಎಷ್ಟು ಹೈಟ್ ಇರ್ತದೆ ಅಷ್ಟಲ್ಲೇ ಹೋಗ್ಬೇಕು. ಈಗ ಡೌನ್ ಅಂದ್ರೆ ಒಂದು ಲಿಮಿಟ್ ಇರ್ತದೆ, ಇಷ್ಟೇ ಹೈಟ್ ಹೋಗೋದು. ಈಗ ಜಾಸ್ತಿ ಹೈಟ್ ಯಾರು ಮಾಡಬೇಕು? ಅವನೇ ತಾನೇ ಮಾಡ್ಕೊಬೇಕು. ಯಾವ ಹೈಟಲ್ಲಿ ಹೋಗ್ಬೇಕು, ಏನು ಮಾಡ. ಹಂಗೂ ಪಾಪ ಅವ್ನು ಡ್ಯಾಮೇಜ್ ಆಗಿದೆ, ಪಾಪ ಅವ್ನು ಬಡವ ಇದ್ದಾನಂತೆ.
ಹೌದು.
ಹಂಗಾಗಿ ಮಗನೇ ಹೇಳಿದಾರಂತೆ, ಅವ್ನು ಏನು ಡ್ಯಾಮೇಜ್ ಆಗಿ ನನ್ನ ಕಡೆಯಿಂದ ನಾನು ಸಹಾಯ ಮಾಡ್ತೀನಿ ಅಂತ ಮಗನೇ ಹೇಳ್ಕೊಂಡಿದ್ದಾನೆ. ಅದು ಏನಿದ್ರೆ ಸಹಾಯ.